ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಹೊರಟಿದ್ದು ನಮ್ಮೂರು ಬಾರ್ಕೂರಿನ ಶ್ರೀ ವೇಣುಗೋಪಾಲಕೃಷ್ಣ ದೇವಸ್ಥಾನಕ್ಕೆ.
ಕೃಷ್ಣನ ಅನುಗ್ರಹ, ಕೃಷ್ಣನ ಅನುಗ್ರಹ ಇಲ್ಲದೆ ಯಾವ ಕೆಲಸ ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಕೃಷ್ಣಾಷ್ಟಮಿಯ ಪ್ರಯುಕ್ತ ಅರುಣ್ ವಿ ಅವರು ಒಂದು ಸೇವೆಯನ್ನು ಮಾಡಿದ್ದಾರೆ. ಹೂವಿನ ಅಲಂಕಾರದ ಸೇವೆಯನ್ನು ದೇವಸ್ಥಾನಕ್ಕೆ ಸಂಪೂರ್ಣವಾಗಿ ಆ ಸೇವೆಯನ್ನು ಮಾಡಿದ್ದಾರೆ. ನೋಡಿ, ಪ್ರಶಾಂತ್ ಭಟ್ರಿದ್ದಾರೆ, ಅವರು ದೇವಸ್ಥಾನದ ಈಗ ಬರ್ತಾ ಇದ್ದಾರೆ. ಅಲ್ಲ, ಶುರು ಆಯ್ತಾ?
ಹ್ಮ್ ಸರಿ ಆಯ್ತು, ಹಗ್ಗ ಜಗಳ.
ಹಗ್ಗ ಜಗಟ್ ಶುರು ಆಯ್ತಾ? ಬಾಗಿ ನೋಡ್ಕೊಂಡ್ ಮತ್ತೆ ಹಾಗೆ ಭಟ್ರೆ ಭಟ್ರೆ.
ಹಾ ಸರಿ.
ನೋಡಿ, ಇದು ಮುಡುಕೇರಿ ಕೆರೆ. ಮುಡುಕೇರಿ ಕೆರೆ ಇಲ್ಲಿ ಇದೆ ನೋಡಿ, ಮುಡುಕೇರಿ ಕೆರೆ ಇದೆ ನೋಡಿ. ಈಗ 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 ಆಪೋಸಿಟ್ ಅಲ್ಲಿ ಇಲ್ಲಿ ನೋಡಿ ಮುಡುಕೇರಿ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ, ಶ್ರೀ ಸೋಮೇಶ್ವರ ದೇವಸ್ಥಾನ.
ಬಂದನು ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ. ಕಾನನದಲ್ಲಿ ಬಲುಧೀರನಾಗಲಿ ವೇಣುನಾದವು ತಾಕೂಡಿ ಮೋದವು. ಕಾನನದಲ್ಲಿ ಬಲುಧೀರನಾಗಲಿ ವೇಣುನಾದವು ತಾಕೂಡಿ ಮೋದವು. ಜಾಣನಿವನು ಸುಮಬಾಣ ಪಿತನು, ಜಾಣನಿವನು ಸುಮಬಾಣ ಪಿತನು, ಮಾನಿನಿ ಮನೆಗಳಲ್ಲಿ ಗಾನ ಮಾಡುತ್ತ ಗಾನ ಮಾಡುತ್ತ ಬಂದನು ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ.
ಓಡಿ ಬಂದರು ಬಲು ಬೇಡಿಕೊಂಡರು, ಗಾಡಿಕಾರನು ಅವರ ಕೂಡಿ ಮೆರೆದನು. ಓಡಿ ಬಂದರು ಬಲು ಬೇಡಿಕೊಂಡರು, ಗಾಡಿಕಾರನು ಅವರ ಕೂಡಿ ಮೆರೆದನು. ಮಾಡಿದ ಜಾಲ ವಾಸುದೇವ.
ಯಾರ ಕೈಯಲ್ಲಿ ಪಿಂಕ್ ಬಾಲ್ ಇದೆಯೋ ಅವರ ಲೆಫ್ಟ್ ಸೈಡ್ ನವರು ಒನ್ ಟೂ ಔಟ್. ಯಾರ ಕೈಯಲ್ಲಿ ಯೆಲ್ಲೋ ಬಾಲ್ ಇದೆಯೋ ಅವರ ರೈಟ್ ಸೈಡ್ ನಲ್ಲಿ ಒನ್ ಟೂ ಔಟ್. ಯಾರ ಕೈಯಲ್ಲಿ ಪಿಂಕ್ ಬಾಲ್ ಇದೆಯೋ ಅವರ ಬಲಭಾಗದಲ್ಲಿ ರೈಟ್ ಸೈಡ್ ನಲ್ಲಿ one two three four five out. ಆಯ್ತಾ? ಯಾರ ಕೈಯಲ್ಲಿ ಯೆಲ್ಲೋ ಬಾಲ್ ಇದೆಯೋ ಅವರ ಎಡಭಾಗದಲ್ಲಿ one two three four out.
ಇದು ಕೃಷ್ಣನ ಅನುಗ್ರಹ. ಕೃಷ್ಣನ ಅನುಗ್ರಹ ಇಲ್ಲದೆ ಯಾವ ಕೆಲಸ ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
ಆ, ಕೃಷ್ಣದ ಅನುಗ್ರಹದಿಂದಲೇ ನಾನು ಈ ಸೇ ಕೊಡ್ಬೇಕಂತ ಅನಿಸ್ತು.
ಕೊಡ್ಬೇಕಂತ ನೀವು ದುಬೈಲಿ ಎಷ್ಟು ವರ್ಷ ಆಯ್ತು ದುಬೈ?
ಹೌದು, ನಾವು ದುಬೈಲಿರೋದು. ನಾವು ಹೋಗಿ ಮೂವತ್ತೊಂಬತ್ತು ವರ್ಷ ಆಯ್ತು.
ಮೂವತ್ತೊಂಬತ್ತು. ಅಲ್ಲಿ ಏನ್ ಮಾಡ್ತೀರಿ ಸರ್?
ನಾನು ಸ್ವತಃ ಬಿಸ್ನೆಸ್ ಮಾಡ್ತಾ ಇದ್ದೇನೆ.
ಮಾಡ್ತಿದ್ದೀರಾ?
ಹ್ಮ್
ಈಗ ಇದನ್ನು ಇಲ್ಲಿಗೆ ಬಂದ ಅಷ್ಟಮಿಗಾಗಿ ಬಂದಿದ್ದೀರಿ ಅಲ್ಲ ಸರ್?
ಹೌದು ಹೌದು ಹೌದು, ನಾ ಬರ್ತಾ ಇರ್ತೀನಿ.
ಅಷ್ಟಮಿಗೆ ಬರ್ತಾ ಇರ್ತೀರಿ, ಜಾಸ್ತಿ ಬರ್ತಾ ಇರ್ತೀರಿ.
ಹ್ಮ್
ಹಾಗೆ ಒಂದು ಸೇವೆ ಸುಂದರವಾಗಿ ಸರ್, ಬಹಳ ಖುಷಿ ಆಯ್ತು ಸರ್ ನೋಡಿ, ಬಹಳ ಖುಷಿ ಆಯ್ತು. ಅಲಂಕಾರ ಕೂಡ, ಅಲಂಕಾರ ಇಲ್ಲಿ ಅಲ್ಲಿಂದ ಬೆಂಗಳೂರಿಂದ
ಬೆಂಗಳೂರಿನವ್ರು ಬಂದು ಮಾಡಿದ್ದು.
ಅಲಂಕಾರ ಮಾಡಿ.
ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಹೌದು, ಇಷ್ಟ ಆಯ್ತು.
ಇನ್ನು ಮುಂದಿನ ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿ ಮಾಡ್ಸ್ ದೇವ್ರು ಮಾಡಿಸ್ಕೊಳ್ತಾನೆ.
ಮಾಡ್ತೀರಿ, ಮಾಡಿ
ದೇವರ ಅನುಗ್ರಹ ಇದೆ ಖಂಡಿತ.
ಖಂಡಿತ ಖಂಡಿತ.
ಕೃಷ್ಣನ ಅನುಗ್ರಹ ಇದ್ ಇಲ್ದಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇದೊಂದು
ಇದೇ ರೀತಿಯಲ್ಲಿ ನಮ್ದೆಲ್ಲ ಸಮಾಜದವರಿಗೆ ಇದಕ್ಕಿಂತ ಜಾಸ್ತಿ ರೀತಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಿ ಗೋಕುಲಾಷ್ಟಮಿ ಬರುವ ವರ್ಷ ಅಂತ ಇಷ್ಟೇ ಬೇಡ್ಕೊಳ್ತೇನೆ ದೇವರ ಹತ್ರ.
ಸರ್, ಬಹಳ ಖುಷಿ ಆಯ್ತು ಸರ್ ನಿಮಗೆ. ನಮ್ಮ ಬಾರ್ಕೂರ್ನವರೆಲ್ಲರ ಪರವಾಗಿ ನಿಮಗೆ ಪ್ರೀತಿ ಧನ್ಯವಾದಗಳು ಸರ್. ದೇವಸ್ಥಾನವನ್ನ ಈ ರೀತಿ ಕೂಡ ಶೃಂಗರಿಸಬಹುದು ಅನ್ನೋದನ್ನ ನೀವು ತೋರಿಸ್ಬೇಕು.
ಇದೇ ರೀತಿ ಮುಂದುವರಿಬೇಕು, ಇದೇ ರೀತಿ ಮುಂದುವರಿಬೇಕು.
ಮುಂದುವರಿ.
ಇನ್ನು ಇದಕ್ಕಿಂತ ವಿಶೇಷ ರೀತಿ ವಿಶೇಷ ಸೇವೆ ಮಾಡುವಂತ ಶಕ್ತಿ ಎಲ್ರಿಗೂ ಕೊಡ್ಬೇಕು.
ಹೌದು.
ಬಹಳಷ್ಟು ಜನ ಕಷ್ಟಪಟ್ಟಿದ್ದಾರೆ ಇದ್ರ ಹಿಂದೆ. ಐವತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಅವರೆಲ್ಲರಿಗೂ ಅವರೆಲ್ಲರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಸೇವೆ ನಡೀಲಿಕ್ಕೆ ಸಾಧ್ಯ ಇದೆ.
ಅತಿ ಕಡ್ಗಿ ಬತ್ತಿ ಕಡ್ಗಿ ಬೋನಾರ್ ಬೆಸಟ್ನಾರ್ ಜುಲ್ಗಾಯ್ ಪಂಚಂ ಬಗಡ ಜಾಲಿಕಟ್ಟಿ ಹನುಮ ದ್ಯಾಸರ ಬರಮ ತಿಪ್ಪಿ ಮಗ ಕೋಳಿ ರಗತ್ತ ಬೋಳಿ ತಗರಿ. ಹಾ, ನೀ ಹೇಳು. ಹೇಳ, ಏನ್ ಬಿದ್ದದ್ ಕಾಣುದಿಲ್ಲ ನಂಗೆ, ಹೇಳ. ಹೆಡ್. ಹಾ, ಈಕಿ ವಿನ್ನ. ಯಾವ ಕೊಟ್ಬೇಕು ನಿನ್ಗ? ಅದೇ. ಹಾ, ಹೋಗ. ಹಗ್ಗ ಟೈಟ್ ಅಂತೀನಿ, ಹಗ್ಗ ಟೈಟ್ ಮಾಡು. ಎಸ್, ವಿಸಿಲ್ ಹಾಕಿದ ತಕ್ಷಣ ಇದೆ ಹಗ್ಗ ಟೈಟ್. ಸೆಕೆಂಡ್ ರೌಂಡ್ ನೀವು. ಟೀಮ್ ಹೆಸರೇನು? ಹಾ, ರಮ್ಯ, ಕೋಳಿ ರಮ್ಯ. ರಾಣಿ ಹಬ್ಬಕ್ಕ ಟೀಮ್ ಸರ್ ಫೈನಲ್ಗೆ. ಮಾಯವ್ವ, ಮಾಯವ್ವ, ರಮ್ಯಾ.
ಗೊತ್ತಿಲ್ಲ.
ಫೈನಲ್ ಬಿಡ್ಬಾರ್ರಿ ಮತ್ತ. ಹಾ, ಅಕ್ಕ ತಲೆ ಹೇಳಿದೆಯಾ? ಹಾ, ಏ ಸಿಕ್ಕು.
Winner is ಯಾವ ಟೀಮ್? ಯಾವ ಕಿತ್ತೂರು ರಾಣಿ ಚೆನ್ನಮ್ಮಂಗ, ಕಿತ್ತೂರು ರಾಣಿ ಚೆನ್ನಮ್ಮಂಗ. Winner is Kittur Rani Chennamma. ಹೆಸರು ಮಾಯವ ರಾಮ್. ನೀವಲ್ಲಿವ ಯಾರಲ್ಲಿ? ರಮ್ಯಾ. ನಿಮ್ ಟೀಮ್ ಹೆಸರೇನ? ರಾಣಿ ಅಬ್ಬಕ್ಕಂಗೆ, ರಾಣಿ ಅಬ್ಬಕ್ಕಂಗೆ. ಏ ಜೈಕಾರ ಗಟ್ಟಿ ಹಾಕ್ರಲ್ಲ ಏಪ್ಪ, ರಾಣಿ ಅಬ್ಬಕ್ಕಂಗೆ. Second place goes to Rani Abbakka. ಕರ್ಕೊಂಡು ಬಂದಿದ್ದೀರಾ ನೀವು. ಮೊನ್ನೆ ದೇವಸ್ಥಾನವನ್ನ ಕ್ಲೀನ್ ಮಾಡುವ ಹೊತ್ತಿಗೂ ಕೂಡ ನೀವು ಅದ್ರ ಜೊತೆಗಿದ್ದೀರಾ ಸರ್. ಇದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಸರ್, ಅಂತ ದೊಡ್ಡ ಕೆಲಸ. ಎಲ್ಲ ಒಟ್ಟಾಗಿ ಹೇಳಿ ಉಮೇಶ್ ಸರ್ಗೆ, ಉಮೇಶ್ ಸರ್ಗೆ, ಉಮೇಶ್ ಸರ್ಗೆ. ಎಸ್, ಈಗ ಅರುಣ್ ಗಾಣಿಗರಿದ್ದಾರೆ, ಕೃಷ್ಣಪಂಡ ಇದ್ದಾರೆ ಸರ್. ಅವರಿಗೆ ಸ್ಮರಣಿಕೆ ಕೊಡಬೇಕು, ಆ ದೇವರ ಸಮ್ಮುಖದಲ್ಲಿ ಅವರನ್ನ ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಕೊಡಿ ಅರುಣಣ್ಣ. ಉಮೇಶ್ ಸರ್ಗೆ, ಉಮೇಶ್ ಸರ್ಗೆ, ಉಮೇಶ್ ಸರ್ಗೆ.
ಗೋಪಾಲಕೃಷ್ಣ ದೇವಸ್ಥಾನದ ಆಡಳಿತ ಮಂಡಳಿಯವರು, ಹಿಂದ್ಗಡೆ ಹಿಂದೆ ಬೇರೆ ಆಡಳಿತ ಮಂಡಳಿ ಇತ್ತು, ಇವಾಗ ಬೇರೆ ಆಡಳಿತ ಮಂಡಳಿ, ನಿಮ್ಮೊಳಗೆ ಚೇಂಜ್ ಆಗ್ತಾ ಇರ್ತದೆ. ಸಾಧಾರಣ ಒಂದು ಹದಿನೈದು ವರ್ಷದಿಂದ, ನಾನಿಲ್ಲಿಗೆ ಸೇರಿ ಇಪ್ಪತ್ತಾರು ವರ್ಷ ಆಯಿತು, ಸಾಧಾರಣ ಹದಿನೈದು ಹದಿನೇಳು ವರ್ಷದಿಂದ ಕೇವಲ ಇಪ್ಪತ್ತು ವಿದ್ಯಾರ್ಥಿಗಳಿಂದ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ, ದೂರದಿಂದ ಬರುವ ವಿದ್ಯಾರ್ಥಿಗಳಿಗೆ ನೀವು ನೀಡುತ್ತಂತ ಅನ್ನದಾಸೋಹ ಏನುಂಟು ಅದು ಇವತ್ತು ಎಪ್ಪತ್ತೆಂಟು ಮಕ್ಕಳಿಗೆ ಬಂದಿದೆ. ಎಪ್ಪತ್ತೆಂಟು ವಿದ್ಯಾರ್ಥಿಗಳಿಗೆ ನೀವು ಸತತವಾಗಿ ಎಲ್ಲ ಮುನ್ನೂರತ್ತು ದಿವಸ ಯಾವ ದಿವಸ ಕಾಲೇಜುಗಳಿರುತ್ತೋ ಆ ದಿವಸಗಳೆಲ್ಲವೂ ನೀವು ಅನ್ನದಾಸೋಹ ಮಾಡ್ತಿರೋದು ನಿಜವಾಗಿ ಸಣ್ಣ ವಿಚಾರ ಅಲ್ಲ. ಯಾಕಂದ್ರೆ ನಿಮ್ಮ ಆರ್ಥಿಕತೆಯನ್ನು ನೋಡ್ಕೊಳ್ಬೇಕು, ಅದಕ್ಕೆ ಎಷ್ಟು ಖರ್ಚಿದೆ ಇವತ್ತೆಲ್ಲ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದ್ರಿ. ನಮ್ಮೆಲ್ಲ ಪ್ರಾಂಶುಪಾಲರು, ಉಪನ್ಯಾಸಕವೃಂದ, ಶಿಕ್ಷಕವೃಂದ, ಶಿಕ್ಷಕೇತರರು, ನಾವೆಲ್ಲ ಪಿ ಯು ಸಿ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ಕರ್ಕೊಂಡಿದ್ದೇವೆ. ಪಾಠ ಪ್ರವಚನಗಳಿಗೆ ಏನು ಸಮಸ್ಯೆ ಆದರೂ ಮುಂದಿನ ದಿವಸಗಳಲ್ಲಿ ನಾವು ಹೊಂದಾಣಿಕೆ ಮಾಡಿ ಮಾಡೋಣ ಅನ್ನೋ ಒಂದು ಒಡಂಬಡಿಕೆ ಮೇಲೆ ಇಲ್ಲಿ ಕರ್ಕೊಂಡು ಬಂದಿದ್ದೇವೆ. ನೀವು ನಮಗೆ ನೀಡುತ್ತಿರುವಂತಹ ಈ ಒಂದು ಸಹಕಾರದ ಮುಂದೆ ನಾವು ನಿಮ್ಗೆ ನೀಡುತ್ತಿರುವುದು ಏನೂ ಅಲ್ಲ. ಆ ವೇಣುಗೋಪಾಲಕೃಷ್ಣ ನಿಮಗೂ, ನಿಮ್ಮ ಆಡಳಿತ ಮಂಡಳಿಗೂ, ನಿಮ್ಮ ಜನಾಂಗಕ್ಕೂ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ನಮಗೂ ಒಳ್ಳೆಯದನ್ನು ಹಾರೈಸಲಿ. ನಮ್ಮ ವಿದ್ಯಾಸಂಸ್ಥೆ ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗುವಂತೆ ಆ ವೇಣುಗೋಪಾಲಕೃಷ್ಣ ನೀವೆಲ್ಲ ಬೇಡ್ಕೊಳ್ಳಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.
ವಿಚಾರ ಅಲ್ಲ ಅದು, ಅಲ್ಲ ಆಯ್ಲಿ ನಿಮ್ಗೆಲ್ಲ ಗೆಲುವು ಆಯ್ಲಿ ಆಗ್ದ ಅವರಿಗೂ ಹಂಗೆ ಹೇಳಿ ಬಾಪ ಕಾಮ.
ಗೋಪಾಲ್ ಕೃಷ್ಣ ಅಲ್ದಾ? ಹಾಯ್ ಬನ್ನಿ, ಉಮ್ಮು ಕೋಪ ಎಲ್ಲಿ ಹೇಳೋಕಿಲ್ಲ ನೀವು. ಗೋಪಾಲ್ ಕೃಷ್ಣ ಗೋಪಾಲ್ ಕೃಷ್ಣ ಗೋಪಾಲ್ ಕೃಷ್ಣ. ಯಾವುದೇ ಕೆಲಸ ಮಾಡ್ಲಿ ಬಿದ್ಕೊಂಡ್ಬೇಡಿ, ಯಜಮಾನ್ರಿ ಎಣ್ಣೆ ಉಜ್ಜುವಂಗ್ ಮಾಡ್ಕೊಂಡ್ಬೇಡಿ, ಆಗದ ಎಲ್ಲ ಒಳ್ಳೇದಾಗ್ಲಿ, ಗೆಲುವು ನಿಮ್ದೇ ಆಗ್ಲಿ. ಶ್ರೀಕೃಷ್ಣ ಅನುಭವ ಇದ್ ಮಾಡ್ತಾ ಅನುಗ್ರಹ ಮಾಡ್ತಾ ಆಗದ. ಎಸ್, ಅಲ್ಲಿ ಶ್ರೀಕೃಷ್ಣ, ಇಲ್ಲಿ ಗೋಪಾಲ್ ಕೃಷ್ಣ, ಯಾರಿಗೆ ಅನುಗ್ರಹ ಮಾಡ್ತಾ ಕಾಮ ಆಗ ಟೈಟ್ ಸಲ ಉಂಡಿರಿ ಆರ್ಕೊಯ್ ಒಂದೇ ಸಲ ಹೇಳದ್ ನಿಮ್ಮನ್ನು. ಬನ್ನಿ ನೀವು ಈಚೆ ಬನ್ನಿ ಈಗ. ಎಲ್ಲಿಗೆ ಎಳ್ಕೊಂಡು ವಾತ ಇಪ್ಪದ ಅವ್ರನ್ನ ಬಿಟ್ಕೊಟ್ಟಿರಿ ಅಂತ ಹಂಗ್ ಮಾಡುದ ನೀವು? ಅವ್ರು ಸುಮ್ಮನೆ ಯಾಕೆ ಅಂತೇಳಿ ಅವ್ರು ಫೈಟ್ ಮಾಡಿರುತ್ತೆ ಕಾಣಿ, ಆಗಲೇ ಎಳ್ದು ಬಿಟ್ಟಿಬ್ಬರು ಅಲ್ದೆ ಅಲ್ದ ಕಾಣಿ. ಅವ್ರದ್ದು ಎಷ್ಟು ಒಳ್ಳೆ ಮನ್ಸು ಕಾಣಿ. ಅವ್ರು ಹೇಳುದು ಶ್ರೀಕೃಷ್ಣ ಅಷ್ಟಮಿಯ ನಾವು ಕೃಷ್ಣನಿಗೆ ಬಿಟ್ಟುಕೊಡುವ ಅಮ್ಮ, ಎಂತ ಮನ್ಸು ಕಾಣಿ, ದೇವರಂತ ಮನಸ್ಸು. Hi, yes, Shrikrishna winner, Gopalakrishna runner. ಕಾಣಿ ತುಂಬಾ ಜಾಗ್ರತೆ, ತುಂಬಾ ಜಾಗ್ರತೆ, ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ. ಕಾಣಿ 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 ಕಾಣಿ. ಹಾ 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 ಒಂಚೂರತ್ತಿ ಒಂಚೂರತ್ತಿ ಕಾಣ್ರಿ, ಒಂಚೂರತ್ತಿ. ಇಂಥ ಅವಕಾಶ ಬೇಕಾದ್ರೆ ಸಿಗುದಿಲ್ಲ ರಾಮಣ್ಣ. ಗೋಪಾಲ ಕೃಷ್ಣ ಎದುರು ಇದೆಲ್ಲ ಅವಕಾಶ. ರಾಮಕೃಷ್ಣ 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 ಅಂತ ಬನ್ನಿ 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 ಬನ್ನಿ. ಹಾ ಕಮ ಏ ಏ ಏ ಏ ಸ್ವಲ್ಪ ಕವರ್ ಕವರ್ ಮಾಡಿ, ಬೇರೆ ಮಕ್ಕಳೆಲ್ಲ ಹತ್ರ ಬೇಡಿ.
ಅದಲ್ಲಿ ಆಯಿಲ್ ಇಪ್ಪತ್ತು.
ಲಗ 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 ಲಗ. ಇನ್ನು ಸಲ ಈಗ ಬರ್ತಿಲ್ಯಾ? One two three start. Yes, ಈಗ ಜಯಂತಕ್ಕ ಕಮ, ಜಯಂತಕ್ಕ ಕಮ.
ಎಂಬತ್ತು ಸಾವಿರ ದಡ ಬಿತ್ತ, ಎಂಬತ್ತು ಸಾವಿರ ದಡ ಬಿತ್ತ, ಮಾನವಿ ದಿವಸ ಮೋಸಾತ, ಸ್ಟೇಷನ್ಗೆ ನನ್ನ ಹೆಸರಾತ, ಮಾನವಿ ದಿವಸ ಮೋಸಾತ, ಸ್ಟೇಷನ್ಗೆ ನನ್ನ ಹೆಸರಾತ.
ಸ್ಟಾರ್ಟ್.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಆ.
ಎಸ್, Okay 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 sir ಜೊತೆಗೆ
ಬಂದರೋ ಬಂದರೋ ಬಾವ ಬಂದರೋ, ಬಿದ್ದರೋ ಬಿದ್ದರೋ ಬಾವ ಬಿದ್ದರೋ.
ಬಾವ ಬೀಜ ಮೇಲೆ ಬಾವ ಇದ್ದರು. ಹೌದು, ಹೇಳಿ ಮಕ್ಕಳೇ, ಬಂದರು ಬಂದರು. One two three start.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
Yes sir, ನಾ ಡೈವರ
ಇನ್ನು ಅಲ್ಲಿಯ ಎಲ್ಲಿಂದ ಕೇಳ.
ಪ್ರೇಮ ಪೂಜಾರಿ ಏ ಬಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ. ಸಾಲದ ಬೈದದ ಮಾಸ್ತರ ನಿನ್ನ ಎದೆ ಸಿಡಿರ, ಎರಡಕ್ಷರಿಲ್ಲ ನಿನ್ನ ಹತ್ತಿರ. ಏ ಮಗನ, ಎರಡಕ್ಷರಿಲ್ಲ ನಿಮ್ಮ ಹತ್ತಿರ. ಕೆಸನ ಅಕ್ಷರ ಆಗ್ಲಿಲ್ಲ ಆಸರ, ಸರಿಯಿಲ್ಲ ಹುಡುಗ್ಯಾರ ನಮ್ಯಾಡೆ ಹುಡುಗರ.
ನಾ ಡೈವರ
ಲಾವಣ್ಯ, ನಿಮ್ಮಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಾವಣ್ಯ.
ದೇವರೇ ಹೇಳಲೇ, ಇವಳು ಚಂದಿರನ ಕೊನೆ ಮಗಳೇ. ದೇವರೇ ಹೇಳಲೇ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದು ಲಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
Yeah, come on, Sarojana. Yes, nice, come on. ಅಲ್ಲಿ ನೋಡಿ, ಬಿದ್ದಿರ್ತಕ್ಕಂಥ ಹಣ ಸಾಧಾರಣ ಸ್ವಲ್ಪ ಅಲ್ಲ. ಚಿನ್ನದ ಕಾಯಿನ್ ಇದೆ, ಹತ್ತು ಗ್ರಾಮ್ನ ಚಿನ್ನದ ಕಾಯಿನ್ ಇದೆ, ಎಂಟು ಗ್ರಾಮ್ನ ಚಿನ್ನದ ಕಾಯಿನ್ ಇದೆ, ಮೂರು ಗ್ರಾಮ್ನ ಚಿನ್ನದ ಕಾಯಿನ್ ಇದೆ, ಇಪ್ಪತ್ತು ರೂಪಾಯಿ ಹಸಿ ಹಸಿ ನೋಟ್ ಇದೆ, ಹತ್ತು ರೂಪಾಯಿ ಹಸಿ ಹಸಿ ನೋಟ್ ಇದೆ, ಹತ್ತು ರೂಪಾಯಿ ಕಾಯಿನ್ ಇದೆ, ಇಪ್ಪತ್ತು ರೂಪಾಯಿ ಕಾಯಿನ್ ಎಷ್ಟು ಸಿಕ್ಕಿತ್ತು ಮಗ ನಿಂಗೆ? ಓ, ಇಪ್ಪತ್ತು ಇಪ್ಪತ್ತರದ ಎರಡು ಕಾಯಿನ್ ಸಿಕ್ಕಿದೆ ನಿಮಗೆ. ಎಸ್, ಚಿನ್ನದ ಕಾಯಿನ್ ಎಷ್ಟು ಸಿಕ್ಕಿತಾ? ಚಿನ್ನದ ಕಾಯಿನ್ ಯಾರಿಗೆ ಸಿಕ್ಕಿ? ಆ, ಚಿನ್ನದ ಕಾಯಿನ್ ಸಿಕ್ಕಿತ್ತು ನಿನಗೆ. ಎಷ್ಟು ಸಿಕ್ಕಿತ್ತು ಚಿನ್ನದ ಕಾಯಿನ್? ಒಂದು.
ಆತ್ಮೀಯ ವೀಕ್ಷಕರೇ, ಶ್ರೀ ವೇಣುಗೋಪಾಲ ಕೃಷ್ಣ ದೇವಸ್ಥಾನಕ್ಕೆ ಹೋಗಿದ್ವಿ. ಇದುವರೆಗೆ ನೀವು ವೀಕ್ಷಿಸಿದಂಥ ವಿಡಿಯೋ ಶ್ರೀ ವೇಣುಗೋಪಾಲ ಕೃಷ್ಣ ದೇವಸ್ಥಾನದ ವಿಡಿಯೋ. ಅದು ಬಾರ್ಕೂರ್ನ ಕಚ್ಚೂರಿನಲ್ಲಿದೆ. ಈ ದೇವಸ್ಥಾನದ ವಿಡಿಯೋದ ತುಣುಕುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ.
ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಜರುಗುತ್ತಿರತಕ್ಕಂಥ ಕಾರ್ಯಕ್ರಮಗಳ ಕೆಲವು ವಿಡಿಯೋ ತುಣುಕನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಹಾಗೆ ಮುಂದಿನ ವಿಡಿಯೋನಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue ಬಾರ್ಕೂರು. ನಮಸ್ಕಾರ.